ದಿಲೀಪ್ ಅವರೇ, ಈಗ ಒಕ್ಕಲಿಗ ಒಕ್ಕಲಿಗ ಸಮುದಾಯ ಮಾತ್ರ ಒಕ್ಕಲಿಗ ಸಮುದಾಯ ಮಾತ್ರ dk shivakumar ಅವರನ್ನ ಸಿಎಂ ಆಗ್ಲಿಕ್ಕೆ ಎದುರು ನೋಡ್ತಾ ಇದೆ.
ಇವ್ರಿಗೆ ಅಧಿಕಾರ ಮಾಡ್ಬೇಕು, ರಾಜ್ಯ ಭ್ರಷ್ಟಾಚಾರ ರಹಿತವಾಗಿ ಮಾಡ್ಬೇಕು ಅನ್ನೋದು ಇವ್ರ ಉದ್ದೇಶ ಅಲ್ಲ
ಬೇರೆ ಸಮುದಾಯಗಳ ಬೆಂಬಲ dk shivakumar ಕಾಣಿಸ್ತಾ ಇಲ್ಲ.
ಸರ್. ಅದು ಅವರ ವೈಯಕ್ತಿಕ ಸರ್. dk shivakumar ಅವ್ರನ್ನ ಒಕ್ಕಲಿಗ ಸಮುದಾಯ ನೋಡ್ತಾ ಇದೆಯೋ ಅಥವಾ ಬೇರೆ ಸಮುದಾಯ ನೋಡ್ತಿದ್ಯೋ ಅದು ಕಾಂಗ್ರೆಸ್ನ ವೈಯಕ್ತಿಕ. ಅದು ನಾನು ಬಿಜೆಪಿನಾಗನಾಗಿ ನಾನು ಮಾತಾಡ್ಲಿಕ್ಕೆ ಬರೋದಿಲ್ಲ.
ಓಕೆ.
ನಾನು ಒಬ್ಬ ಬಿಜೆಪಿಗನಾಗಿ ಇವ್ರು ಮಾಡ್ತಿರ್ತಕ್ಕಂಥ ಭ್ರಷ್ಟಾಚಾರ ಲೂಟಿಗಳನ್ನಷ್ಟೇ ಮಾತಾಡ್ಬೋದು.
ಹ್ಮ್
ಮತ್ತೆ ಇವ್ರಿಗೇನು ಸರ್, ನಮಗ್ ಬೇಕಾಗಿರೋದು ಒಂದು ಭ್ರಷ್ಟಾಚಾರ ರಹಿತವಾದ ರಾಜಕಾರಣ ಕರ್ನಾಟಕದಲ್ಲಿ ಬೇಕಾಗಿರೋದು.
ಹ್ಮ್
ಎರಡೂವರೆ ವರ್ಷದಿಂದ ಕುರ್ಚಿ ಗಲಾಟೆ, ಕುರ್ಚಿ ಗಲಾಟೆ, ಕುರ್ಚಿ ಗಲಾಟೆ, ಇದನ್ ಬಿಟ್ಟು ಬೇರೆ ಏನು ಮಾಡ್ಲೇ ಇಲ್ಲ ಇವರು. ಡೇ ಒನ್ ಇಂದ ನಾನು ಎ I C C ಅಧ್ಯಕ್ಷ ಆಗ್ಬೇಕು, ನಾನು ಉಪಮುಖ್ಯಮಂತ್ರಿ ಆಗ್ಬೇಕು, ಐದ್ ಜನ ಉಪಮುಖ್ಯಮಂತ್ರಿ ಮಾಡ್ಬೇಕು, ಆ, ಇನ್ನೊಬ್ರು ಇವ್ರು ಬಿಟ್ಟು ಬೇರೆಯವ್ರನ್ನ ಕೆ ಪಿ ಸಿ ಸಿ ಅಧ್ಯಕ್ಷರು ಮಾಡ್ಬೇಕು, ಇದೇ ಚರ್ಚೆ ನಮಗೆ ಸಾಕಾಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮಂತ್ರಿ ಮಂಡಲವನ್ನು ಬದಲಾವಣೆ ಮಾಡ್ಬೇಕು, ಇದನ್ನೇ ಮಾಡ್ಕೊಂಡ್ ಬಂದ್ಬಿಟ್ರು ಸರ್. ನಾನೊಂದು ಡೇಟಾ ಹೇಳ್ತೀನಿ ಸರ್, ದಯಮಾಡಿ ನೀವು ಗಮನ ಕೊಟ್ಟು ಕೇಳಿಸ್ಕೊಬೇಕು ಸರ್. ಸಿದ್ದರಾಮಯ್ಯನವ್ರ ಸಾಧನೆ ಇದ್ರೊಳಗಡೆ ಇದೆ ಸರ್.
ಸರ್, ಈಗ ಕುರ್ಚಿ ಕುರ್ಚಿ ಫೈಟ್ ಬಗ್ಗೆ ಮಾತಾಡೋಣ ದಿಲೀಪ್ ಅವರೇ.
ಇವರು ಅಧಿಕಾರಕ್ಕೆ ಬಂದ್ಮೇಲೆ ಎರಡೂವರೆ ವರ್ಷದಿಂದ
ಈಗ ನೀವು ನೀವು ಇದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀರಿ. ಅಂದ್ರೆ ನಿಮಗೆ ಪ್ಲಸ್ ಆಗುತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ಆರಾಮಾಗಿ ಅಧಿಕಾರಕ್ಕೆ ಬರ್ಬೋದು, ಹಾಗಾಗಿ ಕಾಂಗ್ರೆಸ್ಗೆ ಇದು ಡ್ಯಾಮೇಜ್ ಆಗುತ್ತೆ ಅಂತ ನೀವು ಒಳಗೊಳಗೆ ಖುಷಿ ಪಡ್ತಾ ಇದ್ದೀರಿ.
ಸರ್ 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 ಯಾವಾಗ ಇವರ ಪಂಚ ಯಾವಾಗ ಇವರ ಪಂಚ ಗ್ಯಾರಂಟಿಗಳನ್ನ ಸರಿಯಾಗಿ ಅನುಷ್ಠಾನ ಮಾಡಕ್ ಆಗ್ಲಿಲ್ವೋ ಅವತ್ತೇ ಇವ್ರು ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿದ್ದಾರೆ.
ಹ್ಮ್ ಹ್ಮ್
ಅದರಿಂದ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಅಧಿಕಾರಕ್ಕೆ ಬರೋದು ಶತಸಿದ್ಧ.
ಹ್ಮ್
ಯಾವುದೇ ಕಾರಣಕ್ಕೂ ಅದನ್ನ ತಪ್ಪಿಸ್ಲಿಕ್ಕೆ ಆಗಲ್ಲ. ಇವ್ರ ಗ್ಯಾರಂಟಿ ಯೋಜನೆಗಳು ಗೃಹಲಕ್ಷ್ಮಿ ಹಣ ಹತ್ತು ತಿಂಗಳಿಂದ ಬಂದಿಲ್ಲ, ಕಳೆದ ತಿಂಗಳು ಮಾತ್ರ ಒಂದು ತಿಂಗಳದಾಗ ಕೈ ತೊಳ್ಕೊಂಡ್ಬಿಟ್ಟಿದ್ದಾರೆ.
ಓಕೆ. ಹ್ಮ್ ಹ್ಮ್
ಇವರ ವಿದ್ಯುತ್, ಫ್ರೀ ವಿದ್ಯುತ್ ಮೊನ್ನೆ ಹೇಳಿದ್ರು ಸರ್, ನೂರ ಇಪ್ಪತ್ತು ಯೂನಿಟ್ ಗಿಂತ ಜಾಸ್ತಿ ಯಾರು ಉಪಯೋಗಿಸ್ತಿರೋ ಅವ್ರದ್ದು ರೇಷನ್ ಕಾರ್ಡ್ ಕಟ್ ಮಾಡ್ತೀವಿ ಅಂತಂದ್ರು.
ಹ್ಮ್ ಹ್ಮ್
ಇನ್ನೂರು ಯೂನಿಟ್ ಅನ್ನು ಉಪಯೋಗಿಸಿ ಅಂತ ಹೇಳಿದವರು ಇವ್ರೆ. ಇವತ್ತು ನೂರ ಇಪ್ಪತ್ತು ಯೂನಿಟ್ ಗಿಂತ ಜಾಸ್ತಿ ಮಾಡಿದ್ರೆ ನಿಮ್ ರೇಷನ್ ಕಾರ್ಡ್ ಕಟ್ ಮಾಡ್ತೀವಿ ಅಂತಾರೆ ಸರ್.
ಓಕೆ.
ಯಾವ ವೈಜ್ಞಾನಿಕ ಸರ್ ಇವ್ರದ್ದು? ಅನ್ನ ಭಾಗ್ಯ ಹತ್ತು ಕೆಜಿ ಕೊಡ್ತೀನಿ ಅಂದ್ರು, ಅದಾದ ಮೇಲೆ ಇವತ್ತು ಐದ್ ಕೆಜಿ ಅದು ಕೇಂದ್ರ ಕೊಡ್ತಾ ಇರೋದು, ಇವ್ರು ಒಂದೇ ಒಂದು ಕೆಜಿ ಅಕ್ಕಿ ಕೊಡ್ತಾ ಇಲ್ಲ.
ಹ್ಮ್
ಮತ್ತೆ ಇಂದಿರಾ ಕಿಟ್ ಕೊಡ್ತೀನಿ ಅಂತಂದ್ರು, ಇಂದಿರಾ ಕಿಟ್ ನಿಲ್ಸೇ ಬಿಟ್ರು, ಕೊಡೋದು ಒಂದ್ ಒಂದ್ ತಿಂಗಳು ಕೊಡ್ಲಿಲ್ಲ.
ಹ್ಮ್
ಯುವ ನಿಧಿ ಅಂತ ಒಂದ್ ಲಕ್ಷದ ಎಪ್ಪತ್ತು ಸಾವಿರ ಲಕ್ಷ ಒಂದು ಲಕ್ಷದ ಎಪ್ಪತ್ ಸಾವಿರ ಯುವಕರಿಗೆ ಮಾತ್ರ ಯುವ ನಿಧಿ ಕೊಟ್ಬಿಟ್ಟು ಕೈ ತೊಳ್ಕೊಂಡ್ಬಿಟ್ರು ಸರ್. ಈ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಸುಮಾರು ಎರಡು ಕೋಟಿ ಯುವಕರಿದ್ದಾರೆ. ಅದ್ರೊಳಗಡೆ ಒಂದ್ ಲಕ್ಷದ ಎಪ್ಪತ್ ಸಾವಿರ ಜನಕ್ಕೆ ನೀವು ಯುವ ನಿಧಿ ಕೊಟ್ಬಿಟ್ಟು ನಾವು ನಿರುದ್ಯೋಗ ಸಮಸ್ಯೆ ಬಗೆಹರಿಸಿದೀವಿ ಅಂದ್ರೆ ಆಗುತ್ತೆ ಸರ್? ಶಕ್ತಿ ಯೋಜನೆ ಬಸ್ಗಳು ಎಲ್ ಬೇಕಲ್ಲಿ ಕೆಟ್ಟ ನಿಂತ್ಕೊಳ್ತಾ ಇದ್ದಾವೆ.
ಓಕೆ.
ಇನ್ನ ಇವ್ರ ಗ್ಯಾರಂಟಿಗಳು ಇನ್ನೂ ಹೇಳಿದ್ರು ಸರ್, ಆಶಾ ಕಾರ್ಯಕರ್ತರಿಗೆ ಇಪ್ಪತ್ ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇಪ್ಪತ್ ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು ಸರ್. ಇನ್ನು ಇವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಇನ್ನು ಹತ್ರಕ್ಕೆ ಹೋಗಿಲ್ಲ.
ಹ್ಮ್
ಆಲ್ರೆಡಿ ಇವ್ರು ಸಾಧನೆ ಬಗ್ಗೆ ಮಾತನಾಡ್ತಾ ಇದ್ದಾರೆ ಸರ್. ಕಂಪ್ಲೀಟ್ಲಿ ಇವರು ಅಧಿಕಾರಕ್ಕೆ ಬಂದ ಮೇಲೆ ಎರಡೂವರೆ ವರ್ಷಕ್ಕೆ ಇವರು ಬಣ್ಣ ಬಯಲಾಗೋಗಿದೆ, ಅಟ್ರು ಫ್ಲಾಪ್ ಆಗ್ಬಿಟ್ಟಿದ್ದಾರೆ.
yes.
ಯಾವುದೇ ಕಾರಣಕ್ಕೂ ಇವರು ಇನ್ನ ಎರಡೂವರೆ ವರ್ಷ ಇರ್ತಾರೆ ಅಂತ ಯಾವುದೇ ಕಾರಣಕ್ಕೂ ಹೇಳಲಿಕ್ಕಾಗಲ್ಲ.
Okay. Yes yes Dilip ಅವರೇ ದಿಲೀಪ್ ಅವರೇ ಮತ್ತೆ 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 ಬರ್ತೀನಿ ನಿಮ್ಮ ಹತ್ರ ನಿಮ್ಮ ಹತ್ರ ಮತ್ತೆ ಬರ್ತೀನಿ ನಾನು.
ಅವರೇ ಅವರೇನೆ ಸರ್ಕಾರವನ್ನು ರಿಸಾಲ್ವ್ ಮಾಡ್ತಕ್ಕಂಥ ಪರಿಸ್ಥಿತಿ ಬರ್ತದೆ ಸರ್.
ಖಂಡಿತ ಖಂಡಿತ. ವಿಜಯ್ ಕುಮಾರ್ ಸರ್, ಈಗ ಸಿದ್ದರಾಮಯ್ಯನವರು ಜೆ ಡಿ ಎಸ್ನಿಂದ ಬಂದಂಥವ್ರು, ಪಕ್ಷ ಅವ್ರಿಗೆ ಎಲ್ಲವನ್ನ ಕೊಟ್ಟಿದೆ, ಅಧಿಕಾರವನ್ನು ಕೊಟ್ಟಿದೆ. ಅವ್ರೇನಾದ್ರೂ ವಲಸಿಗರು ಅಲ್ಲದೆ ಇದ್ದಿದ್ರೆ, ಬೇರೆ ಪಕ್ಷದಿಂದ ಬರದೇ ಇದ್ದಿದ್ರೆ, ಮೂಲ ಕಾಂಗ್ರೆಸ್ಸಿಗರಾಗಿದ್ದಿದ್ರೆ ಇಂಥ ಪರಿಸ್ಥಿತಿ ಅವ್ರಿಗೆ ಬರ್ತಾ ಇರ್ಲಿಲ್ವೇನೋ ಅಂತ ಅನ್ಸುತ್ತಾ?
ಸಂಪರ್ಕ ಸಾಧ್ಯ ಆಗ್ತಿಲ್ಲ, ಮತ್ತೆ ಸಂಪರ್ಕ ಮಾಡ್ತೀನಿ ಸರ್ ನಿಮ್ಮನ್ನ. ಡಾಕ್ಟರ್ ಸತೀಶ್ ಅವರು, ಈಗ ಶಾಸಕಾಂಗ ಒಂದು ಸಭೆ, ಶಾಸಕಾಂಗ ಒಂದು ಸಿ ಎಲ್ ಪಿ ಅಂತ ಹೇಳ್ತಾರೆ. ಯಾರು ಶಾಸಕರ ಬೆಂಬಲ ಜಾಸ್ತಿ ಇರುತ್ತೋ ಅವ್ರನ್ನ ಮುಖ್ಯಮಂತ್ರಿ ಮಾಡುವಂಥ ಒಂದು ಸಂಪ್ರದಾಯ ಅಂತ ಹೇಳ್ತಾರೆ. ಈಗ ಕಾಂಗ್ರೆಸ್ನಲ್ಲಿ ನಿಜಕ್ಕೂ ಅದು ನಡೆದ್ರೇನೆ ಸಿ ಎಂ ಆಯ್ಕೆನಾ ಅಥವಾ ಹೈಕಮಾಂಡ್ ಆಶೀರ್ವಾದ ಇದ್ರೆ ಸಿ ಎಂ ಆಗ್ಲಿಕ್ಕೆ ಅವಕಾಶಗಳು ಕಡಿಮೆ ಅಂತಾನೆ ಹೇಗೆ?
ಇಲ್ಲ, ಅದೇ ಇವಾಗ ಒಂದು ಪಾಯಿಂಟ್ ಸ್ಪಷ್ಟವಾಗಿ ನಾವು ನಿಮ್ಮ ಕ್ಲಿಪ್ಪಿಂಗ್ಸಲ್ಲಿ ಗಮನಿಸಿದ್ವಿ ಆಗಲೇ.
ಹ್ಮ್
ನೋಡಿ, ಖರ್ಗೆ ಅವರು ಬಂದು ಅವರೇ ಎ ಐ ಸಿ ಸಿ ಅಧ್ಯಕ್ಷರು, ಅವರೇ ಹೈಕಮಾಂಡ್, ಅವರೇ ಏನು ಸ್ಟೇಟ್ಮೆಂಟ್ ಮಾಡಿದ್ರು ಅಂದರೆ ಹೈಕಮಾಂಡ್ ಇದನ್ನು ಇದು ಮಾಡುತ್ತೆ ಅಂದರೆ ಅವ್ರಿಗಿರೋ ಹೈಕಮಾಂಡ್ನ ಅವ್ರು ಹೇಳ್ತಾ ಇದ್ದಾರೆ.
ಹೈಕಮಾಂಡ್, ಹೌದು, ಹ್ಮ್ ನೋಡ್ಕೊಳ್ಳುತ್ತೆ, ಹೌದು. ಹ್ಮ್
ಸೊ ಎಲ್ಲೋ ಇವ್ರಿಗೆ ಒಂದು ನುಂಗಲಾರದ ತುತ್ತಾಗ್ಬಿಟ್ಟಿದೆ ಇದು.
ಹ್ಮ್ ಹ್ಮ್
ಇವಾಗ ನಾ ಕೊಡೆ ನೀ ಬೇಡೆ ಅಂತ ಇಲ್ಲ ಆಗಿದೆ ಅವ್ರಿಗೆ. ಇವಾಗ ಅವ್ರಿಗೆ ಏನು ಮಾಡಬೇಕು, ಯಾರ ಕಡೆ ಹೋಗಬೇಕು, ಏನು ಅಂತಕ್ಕಂಥದ್ದು ಗೊತ್ತೇ ಇಲ್ಲ ಸಹಜವಾಗಿ.
ಹ್ಮ್ ಹ್ಮ್
ಸೊ ಆ ರೀತಿಯ ಒಂದು ವಾತಾವರಣ ಅಂತಕ್ಕಂಥದ್ದು ನಿರ್ಮಾಣ ಆಗಿದೆ.
ಹ್ಮ್
ಇವಾಗ ಇಷ್ಟೆಲ್ಲ ಏನು ಇವತ್ತು ಇವರು ಇವರು ಹುದ್ದೆಗಳಿಗೆ ಇವತ್ತು ನ್ಯಾಯವನ್ನು ಒದಗಿಸಿಲ್ಲ.
ಹ್ಮ್
ಇವತ್ತು ಗ್ಯಾರಂಟಿಯನ್ನು ಕೊಡೋ ಇದರಲ್ಲಿ ಇವತ್ತು ಗ್ಯಾರಂಟಿ ಬಗ್ಗೆನೂ ಕನ್ನಡಿಗರು ಇವತ್ತು ಒಂಥರ ಗೊಂದಲವಾಗಿ ನೋಡುವಂಥ ಪರಿಸ್ಥಿತಿನ ತಂದು ಇಟ್ಬಿಟ್ಟಿದ್ದಾರೆ.
ಹೌದು,
ಯಾಕಂತ ಹೇಳಿದ್ರೆ ಇವತ್ತು ಗ್ಯಾರಂಟಿ ಇಟ್ಕೊಂಡು ಬಿ ಜೆ ಪಿನವರು ಒಂದು ಟೈಮಲ್ಲಿ ಇದನ್ನು ತೆಗಳ್ತಾ ಇದ್ರು, ಇದನ್ನೇನೋ ಪುಕ್ಕಟ್ಟೆ, ಇದು ಪುಕ್ಕಟ್ಟೆ ಬಿಟ್ಟಿ ಭಾಗ್ಯ ಏನೇನೋ ಹೇಳ್ತಾ ಇದ್ರು. ಇವತ್ತು ಪಾಪ ಅವರು ಅದೇ ಬಿಟ್ಟಿ ಭಾಗ್ಯ ಪುಕ್ಕಟ್ಟೆ ಭಾಗ್ಯನೆಲ್ಲ ಕೊಟ್ಬಿಟ್ಟು ಎಲ್ಲ ರಾಜ್ಯದಲ್ಲೂ ಬಂದಿದ್ದಾರೆ, ಈಗ ಅಧಿಕಾರಕ್ಕೆ ಬಂದಿದ್ದಾರೆ.
ಕಾಪಿ ಮಾಡಿದ್ದಾರೆ, ಹೌದು. ಹ್ಮ್
ಆದರೆ ಇನ್ನು ಮೂರ್ನಾಲ್ಕು ವರ್ಷ ಆದಮೇಲೆ ಇವರೇನು ಮಾಡಿದ್ದಾರೆ ಅಂತಕ್ಕಂಥದ್ದು ಮಧ್ಯ ಮಧ್ಯದಲ್ಲಿ ಗೊತ್ತಿದೆ. ಇವತ್ತು ದೆಹಲಿಯಲ್ಲಿ ಇವರು ಅರವಿಂದ್ ಕೇಜ್ರಿವಾಲ್ ಕೊಟ್ಟಿದ್ದನ್ನೆಲ್ಲ ಕೊಡ್ತೀವಿ ಅಂದರು, ಎಲ್ಲ ಮಕ್ಮಲ್ ಟೋಪಿ ಇಟ್ಬಿಟ್ಟು ಜನಗಳಿಗೆ ಇವತ್ತಲ್ಲಿ ಟ್ವೆಂಟಿ ಫೋರ್ ಅವರ್ ವಿದ್ಯುತ್ ಬರ್ತಾ ಇಲ್ಲ, ಮೂರು ಮೂರು ಸಾವಿರ ಖಾತೆಗೆ ಹಾಕ್ತೀವಿ ಅಂದರು ಅದು ಬರ್ತಾ ಇಲ್ಲ.
ಹ್ಮ್ ಹ್ಮ್
ಏನೋ ವಾಯು ಮಾಲಿನ್ಯ ನೀವು ನೋಡಿ ಅವತ್ತು ದೆಹಲಿಯಲ್ಲಿ ನಾವೆಲ್ಲ ಬಂದ ತಕ್ಷಣ ತಡೆಗಟ್ಬಿಡ್ತೀವಿ ಅಂತ ಹೇಳಿದ್ರು.
ಹೌದು,
ಆ ದೀಪಾವಳಿ ಹಬ್ಬಕ್ಕೆ ಪರ್ಮಿಷನ್ನು ಕೇಜ್ರಿವಾಲ್ ಕೊಡ್ತಾ ಇರಲಿಲ್ಲ.
ಪಟಾಕಿ, ಹೌದು. ಹ್ಮ್
ಯಾಕೆ ಅಂತ ಹೇಳಿದ್ರೆ ಒಂದು ಜೆನ್ಯೂನ್ ರೀಸನ್ ಇತ್ತು, ಜನಗಳಿಗೆ ಉಸಿರಾಟ ತೊಂದರೆ ಆಗ್ತದೆ ಅಂತಕ್ಕಂಥದ್ದಿತ್ತು.
ಹ್ಮ್
ಆದರೆ ಇವರೇನು ಲೇಪನ ಮಾಡಿದರು, ಹಿಂದೂಗಳ ವಿರೋಧಿ ಅಂತೇಳಿ ಲೇಪನ ಮಾಡಿದರು.
ಹ್ಮ್
ಇವತ್ತು ಪಾಪ ಅವ್ರು ಬಂದು ಹಿಂದೂಗಳ ಹಬ್ಬಕ್ಕೆ ಅಂತ ಕೊಟ್ಟರು. ಇವತ್ತು ಹಿಂದೂ ಮುಸ್ಲಿಂ ಎಲ್ಲರೂ ಉಸಿರಾಡೋಕ್ಕಾಗ್ತಾ ಇಲ್ಲ.
ಹ್ಮ್
ಮೊದಲನೇದಾಗಿ ಇಲ್ಲಿ ಹಬ್ಬ ಇನ್ನೊಂದು ಅಂತಲ್ಲ, ಜನಗಳ ಒಂದು ಬಗ್ಗೆ ಅವರ ಜೀವನದ ಬಗ್ಗೆ ಗಮನ ಕೊಡಬೇಕಾಗಿತ್ತು. ಆದರೆ ಬಿ ಜೆ ಪಿನವ್ರು ಹೇಳ್ತಕ್ಕಂಥದ್ದು ಏನು ಎಲ್ಲ ಇವಾಗ ಹೇಳೋದು ಇಷ್ಟೊಂದು ಆಗಿದೆ ಅಂತ.
ಓಕೆ,
ಇವ್ರ ಆಡಳಿತಾವಧಿಯಲ್ಲಿ ಏನಾಗಿತ್ತು ಕರ್ನಾಟಕದಲ್ಲಿ?
ಹ್ಮ್
ಜನ ಇವ್ರಿಗೆ ಯಾಕೆ ಮ್ಯಾಂಡೇಟ್ ಕೊಡಲಿಲ್ಲ? ಮತ್ತೆ ಇವರಲ್ಲೂ ಇದೇ ಒಳ್ಳೆ ಜಗಳ. ಜನ ನೋಡಿ, ಕನ್ನಡಿಗರಿಗೆ ಎಲ್ಲ ರೀತಿಯಲ್ಲೂ ಈ ಪಕ್ಷಗಳು ಮಕ್ಕಳ ಟೋಪಿಯನ್ನು ಹಾಕೊಂಡ್ಬಂದಿದೆ. ಇವತ್ತು ಚೆನ್ನಾಗಿ ತುಂಬ ಪ್ರೆಸೆಂಟ್ ಮಾಡಿದ್ರು. ಬೆಂಗಳೂರಲ್ಲಿ ಇವರ ಅವಧಿಯಲ್ಲಿ ಗುಂಡಿ ಇರಲಿಲ್ವಾ?
ಕರೆಕ್ಟು,
ಬೊಮ್ಮಾಯಿ ಅವರು ಸ್ವತಃ ವಿಧಾನಸೌಧದಲ್ಲಿ ನಿಂತ್ಕೊಂಡ್ಬಿಟ್ಟು ಇಪ್ಪತ್ತು ಸಾವಿರ ಕೋಟಿ ಹತ್ತು ವರ್ಷಕ್ಕೆ ಬೆಂಗಳೂರಿನ ರಸ್ತೆ ಗುಂಡಿಗೆ ಹಾಕಿದೀವಿ ಅಂತ ಬೊಮ್ಮಾಯಿ ಅವರು ಹೇಳ್ಬಿಟ್ಟು ಹೋದ್ರು.
ನಿಜ.
ಇವತ್ತು ಬೊಮ್ಮಾಯಿ ಅವರು ಹೇಳ್ಬಿಟ್ಟು ಹೋದ್ಮೇಲೆ ಈಗ ಕಾಂಗ್ರೆಸ್ನವ್ರು ಬಂದ್ಮೇಲೆ ಇವರು ಹತ್ತು ಸಾವಿರ ಕೋಟಿನ ಹಾಕಿದ್ದಾರೆ.
ಕೇಳಿಸ್ತಾ ಇದೆಯಾ? ಹಲೋ.
ಎಸ್ ಸರ್, ಖಂಡಿತ.
ಸೊ ಇವಾಗ ಹೆಂಗಾಗ್ತಾ ಇದೆ ಅಂತ ಹೇಳಿದ್ರೆ, ಇವರು ಅವ್ರ ಮೇಲೆ ಅಲಿಗೇಷನ್ ಮಾಡೋದು, ಅವ್ರು ಇವ್ರ ಮೇಲೆ ಅಲಿಗೇಷನ್ ಮಾಡೋದು.
ಹ್ಮ್ ಹ್ಮ್
ಕೊನೆಯದಾಗಿ ಇಲ್ಲಿ ಜನರು ವಿಚಾರವಂತರಾಗಬೇಕು. ಯಾಕಂತ ಹೇಳಿದ್ರೆ ಎಲ್ಲ ನೋಡೋಕ್ಕೆ ಕೇಳೋಕ್ಕೆ ಚೆನ್ನಾಗಿರ್ತದೆ, ಆದರೆ ಈ ಭವಿಷ್ಯವನ್ನ, ದೇಶದ ಭವಿಷ್ಯವನ್ನ ಮತ್ತು ಕರ್ನಾಟಕದ ಭವಿಷ್ಯವನ್ನ ನಾವೆಲ್ಲ ನೋಡಬೇಕಾಗ್ತದೆ.
ಹೌದು. ಹ್ಮ್
ಇವತ್ತು ಸಾಲ ಅವರು ಬಿ ಜೆ ಪಿ ಅವಧಿಯಲ್ಲಿ ಐದು ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ಮಾಡಿಟ್ಬಿಟ್ಟು ಹೋಗಿದ್ರು.
ಹ್ಮ್
ಇವರೇನು ಸರ್ಪ್ಲಸ್ ಅಲ್ಲಿ ಇಟ್ಬಿಟ್ಟು ಹೋಗಿರ್ಲಿಲ್ಲ. ಈಗ ಎರಡೂವರೆ ಲಕ್ಷ ರೂಪಾಯಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಾಗಿದೆ.
ಬರೀ ಗ್ಯಾರಂಟಿ ಭಾಗ್ಯ ಕೊಟ್ಟು ಇವತ್ತು ಅಭಿವೃದ್ಧಿ ಕೆಲಸಗಳು ಬೇರೆ ಯಾವುದೂ ಇಲ್ಲ.
ಮೂವತ್ತಾರು ಸಾವಿರ ಡಿಫಿಸಿಟ್ ಡಿಫಿಸಿಟ್ ಬಜೆಟ್ ಅನ್ನ ಮಂಡಿಸಿದ್ದು, ಮೂವತ್ತಾರು ಸಾವಿರ
ಇವತ್ತು ಒಂದೂವರೆ ಲಕ್ಷ ಕೋಟಿ ಏನು
ಸರ್,
ಡಿಫಿಸಿಟ್
ಎಕ್ಸ್ಟ್ರಾ ಬಜೆಟ್ ಇದನ್ನ
ಕುರ್ಚಿ ಕುರ್ಚಿ
ಬಜೆಟ್ ಅಲ್ಲಿ ಇದ್ದಿದ್ದು, ದಯಮಾಡಿ
ಕೊಟ್ಟಿದ್ದಾರೆ
ಮಾತಾಡೋಣ ಸರ್, ಆಮೇಲೆ
ತಿಳ್ಕೊಬೇಕು.
ಅಲ್ಲ.
ಅಭಿವೃದ್ಧಿ ಚರ್ಚೆ ಮಾಡೋಣ.
ಈ ರೀತಿ ಇದಕ್ಕೆ ನೋಡಿ ಕುರ್ಚಿ ಕಾದಾಟ ಇದೇನೆ, ಇನ್ನೇನು ಇಲ್ಲ.
ಹ್ಮ್
ಡಿ ಕೆ ಶಿವಕುಮಾರ್ ಅವರು ನಾಳೆ ಬಿಜೆಪಿಗೆ ಹೋಗಿ ಸಿ ಎಂ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ.
ಹ್ಮ್ ಎಸ್ ಸರ್, ಬರ್ತೀನಿ ಸರ್. ಒಂದು ಬ್ರೇಕ್ ಇರುತ್ತೆ, ಬ್ರೇಕ್ ಆದ್ಮೇಲೆ ಅಖಾಡ ಮತ್ತೆ ಮುಂದುವರಿಯುತ್ತೆ.